ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪುರಸಭೆ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಭಾಸ್ಕರ್ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಜೆಡಿಎಸ್ನ ಸುನೀತಾ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಶಾಸಕ ವೆಂಕಟ ಶಿವಾರೆಡ್ಡಿ ಹಾಗೂ ಸಂಸದ ಮಲ್ಲೇಶ್ ಬಾಬು ತೀವ್ರ ಮುಖಭಂಗ ಅನುಭವಿಸಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಪುರಸಭೆ ಎದುರು ಪಟಾಕಿಯನ್ನು ಸಿಡಿಸಿ ಸಂಭ್ರಮಿಸಿದ್ದಾರೆ.
ಬೆಬ್ಬುಲಿ ರಮೇಶ್ ಕುಮಾರ್ ಕೆ, ಬೆಬ್ಬುಲಿ ರಮೇಶ್ ಕುಮಾರ್ ಕೆ, ಬೆಬ್ಬುಲಿ ರಮೇಶ್ ಕುಮಾರ್ ಕೆ.
ಆಗಿದ್ದಾರೆ.
ಹಾಂ ಸರ್, ನಾವು ಇಟ್ಕೊಳ್ಳೋಣ, ನಾವು ಕೆಲಸ ಇಡೋಣ.
ಅದರಿಂದ ನ್ಯಾಚುರಲ್ ಆಗಿ ಅವ್ರಿಗೆ 11 ಬಂತು, ನಮಗೆ 9 ಬಂತು, ನಮ್ಗೆ 14 ಬರ್ತಾ ಇತ್ತು.
ಹಾಂ
ನಮ್ಮ ನ್ಯಾಚುರಲ್ ಆಗಿ 3 ಓಟಿಂದ ನೀವು 3 ಓಟು ಗೆಲ್ತಾ ಇತ್ತು.
ಸರ್, ರೂಲಿಂಗು ಇದೆ ಸರ್, MPನೂ ನೀವು ಅವರಿದ್ದಾರೆ ಸರ್, ಹೆಂಗೆ ಸರ್?
ಆಯ್ತು, ಅವೆಲ್ಲ ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ನಾನು ಮತ್ತೆ ನಮ್ಮ MP ಅವರು ಮತ್ತೆ ನಮ್ಮ ಪಕ್ಷದಿಂದ ನಾವೆಲ್ಲ ಕೂಡ ಅಭಿವೃದ್ಧಿ ಕೆಲಸಗಳು ಒತ್ತು ಕೊಡ್ತೀವಿ.
ಸರ್, ಈಗ ಪಕ್ಷದಿಂದ ಆಯ್ಕೆಯಾಗಿರುವಂಥ ಸದಸ್ಯರು ಗೈರಾಗಿದ್ದಾರೆ, ಅವ್ರ ಬಗ್ಗೆ ಏನಾದರೂ ಮುಂದಿನ ಕ್ರಮ?
ಅನೇಕ ಆಯ್ತು, ಅದು ಕಾನೂನು ಪ್ರಕಾರ ಏನ್ ತಗೋಬೇಕು ಅದು ತಗೊಳ್ತಾರೆ.
ಸರ್, ನೀವು ಮಾತಾಡಿ ಸರ್, ಒಂದು ನಿಮಿಷ.
ಕಾನೂನು ಪ್ರಕಾರವಾಗಿ ಪ್ರಕ್ರಿಯೆ ನಡೆಯುತ್ತೆ.
ಸರ್, ಒಂದು ನಿಮಿಷ. ಸರ್, ಹೇಳಿ ಸರ್ ನೀವು ಹಂಗೆ.
ಇನ್ನೇನು ಹೇಳ್ಬೇಕು? ಹೇಳಿದಾರೆ ಬಿಡಿ, ಸಾಕು.
ಸರ್, ಈಗ
ಅಣ್ಣ ಹೇಳಿದಾರೆ ಬಿಡಿ, ಇನ್ನೇನು?
ಸಾಕ್ ಬಿಡಿ.
ಅಲ್ಲ ಸರ್,
The same thing I again from my mouth ಅಷ್ಟೇ.
ಈಗ ಅವರು ನಾವು ಸೇರಿಕೊಂಡು ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ತಾಲೂಕಿನಲ್ಲಿ ಒತ್ತು ಕೊಡ್ತೇವೆ.
ಸರ್, ಎಲ್ಲೋ ಒಂಥರ ನಮ್ಗೊಂಥರ ಮುಖಭಂಗ ಆದಂಗೆ ಆಯ್ತಲ್ಲ ಸರ್ ಅಂತ ನಿಮ್ಮ ಪಕ್ಷಕ್ಕೆ.
ಇದೆಲ್ಲ ಈ ಎಲೆಕ್ಷನ್ ನಮ್ಗೇನು, ಈ ಎಲೆಕ್ಷನ್ ನಮ್ಗೇನು ಲೆಕ್ಕ ಇಲ್ಲ.
ಏನಿಲ್ಲಪ್ಪ, ನಮ್ದು ವೈಸ್ ಪ್ರೆಸಿಡೆಂಟ್ ಆಗಿದಾರಲ್ಲ.
ನಮ್ಮವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ನಮ್ಮ 11 4 16 11 9 11,
ಇನ್ನೊಂದು.
ನಮ್ದು 4 5 ಜನ ಹೋಗಿದ್ದಾರೆ.
ಈಗ ಸದಸ್ಯರಿಗೆ ಏನ್ ಹೇಳ್ತೀರಾ ಸರ್?
ಏನೇ ಇಲ್ಲ ಅವರು.
ಚುನಾವಣೆಯನ್ನ ನಡೆಸಿರ್ತೀರಿ. 1:30 ಎಲ್ಲ ನಾಮಿನೇಷನ್ ಪರಿಶೀಲನೆ, ನಾಮಪತ್ರಗಳ ಪರಿಶೀಲನೆ ಹಾಗೂ ಹಿಂಪಡೆಯುವಿಕೆ ಪ್ರಕ್ರಿಯೆ ಮುಗಿದ ನಂತರ ಮತಕ್ಕೆ ಹಾಕಿರ್ತೀವಿ. ಕೈ ಎತ್ತೋದ್ರ ಮೂಲಕ ಮತ ನಡೆದಿರುತ್ತೆ. ಅದರ ಪ್ರಕಾರ ಅಧ್ಯಕ್ಷರಾಗಿ ಶ್ರೀ ಭಾಸ್ಕರ್ BR ಅವರು ಹಾಗೂ ಉಪಾಧ್ಯಕ್ಷರಾಗಿ ಸುನೀತಾ KS ಅವರು ಆಯ್ಕೆಯಾಗಿರುತ್ತಾರೆ. ಅದು ಭಾಸ್ಕರ್ BR ಅವರಿಗೆ ಏನು ಸುನೀತಾ KS ಅವರು ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ. ಹಾಗೇನೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿರುತ್ತೆ. 11-9 ಮತಗಳಿಂದ ಭಾಸ್ಕರ್ BR ಅವರು ಆಯ್ಕೆ ಆಗಿರುತ್ತೆ. ಇಷ್ಟೇ ಇನ್ಫಾರ್ಮೇಶನ್. Thank you.
ಆಗಿರುತ್ತಾನೆ. ಹಾಗೂ ಶ್ರೀನಿವಾಸಪುರದ ಮೈನಾರಿಟಿ ವಿಭಾಗ ಇವತ್ತು ಅವರೇ ಇಲ್ಲ ಅಂದಿದ್ರೆ ಇವತ್ತು ಈ ಸೀಟ್ ಆಗ್ಲಿ ಇದಾದ್ರೂ ಇರ್ತಾ ಇರ್ಲಿಲ್ಲ. ಅವ್ರಿಗೆ ತುಂಬಾ ಧನ್ಯವಾದವಾಗಿರ್ತೀನಿ. ಎರಡನೇದು, ನಮಗೆ ಬೇಕಾಗಿದ್ದು 10 ಸೀಟು. ಆ ಕಡೆ ಇದ್ದಿದ್ದು JDS ಅಲ್ಲಿ 9. ನಾವು 10 ಜನಕ್ಕೆ ಏನ್ ಮಾಡ್ಬೇಕೋ ಅಂತಿದ್ವಿ. 10 ಜನರಲ್ಲಿ ಎಲ್ಲ ನಾವು ವೋಟ್ ಹೋದಾಗ ಕಾಂಗ್ರೆಸ್ ಪಕ್ಷದಿಂದ ಇನ್ನೊಬ್ರು ಯಾರು ಎಲೆಕ್ಟ್ ಆಗಿದ್ರು, ಬಂದಿದ್ದಾರೆ, ವೋಟ್ ಹಾಕಿದಾರೆ, ಹೋಗಿದ್ದಾರೆ. ಅದು ಪಕ್ಷದ ವತಿಯಿಂದ ಆಗಿರೋದು ಅಷ್ಟೇ ವಿನಃ ಅಲ್ಲಿ ಯಾರನ್ನೋ ಕರ್ಕೊಂಡ್ಬಂದು ನಾವು ಓಟ್ ಹಾಕ್ಸ್ಕೋಬೇಕು ನಮ್ಗೆ ಬೇಕಾಗೂ ಇರ್ಲಿಲ್ಲ. ಬೇಕಾಗಿರೋದು 9 ಓಟ್, ನಾವು 10 ಓಟು. ನಾವು 10 ಜನ ಕ್ಲಿಯರ್ ಆಗಿದ್ವಿ. JDS ಅಲ್ಲಿ 9, 5 ಜನ ಅಬ್ಸ್ಟ್ಯಾಂಡಿಂಗ್ ಅಲ್ಲಿ ಅವ್ರು ಓಟ್ ಹಾಕಕ್ಕೆ ಬಂದಿಲ್ಲ. ಹೀಗಾಗಿ ಇದನ್ನ ಬೇರೆ ರೀತಿ ತಪ್ಪರ್ಥ ಮಾಡ್ಕೊಳ್ಳೋದು ಬೇಡ. ಬೇರೆ ಅವ್ರಿಗೆ ಏನೋ ಪಟ್ಟಕ್ಕೆ ಯಾವನೋ ಬಂದಾಗಿಂದ ಅನ್ನೋದು ಬರಿಬಾರ್ದು. ಯಾರು ಅವಸರನೂ ನಮ್ಗೆ ಇರ್ಲಿಲ್ಲ. ಅವನಾಗ ಅವ್ನು ಬಂದು ಓಟ್ ಹಾಕೋ, ಅವನು ಸ್ವಇಚ್ಛೆಯಿಂದ ಅವ್ನಿಗೇನು ಅನುಕೂಲ ಆಗ್ಬೇಕಾಗಿತ್ತು ನಮ್ಗೆ ಗೊತ್ತಿಲ್ಲ. ಇಷ್ಟು ಇದು. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ಶ್ರೀನಿವಾಸಪುರ ಇಷ್ಟು ಇಷ್ಟು ಇನ್ನು ಹೇಳ್ಬೇಕಂದ್ರೆ ಸುಮಾರು 3 ವರ್ಷದಿಂದ ಹದಗೆಟ್ಟೋಗಿದೆ. ಬಾಡಿ ಇರ್ಲಿಲ್ಲ, 2 ವರ್ಷದಿಂದ ಕ್ಯಾಟಗಿರಿ ಬಂದಿರ್ಲಿಲ್ಲ. ಈಗ ಅದ್ರ ಬಗ್ಗೆ ಮೈನ್ ಕಾನ್ಸಂಟ್ರೇಷನ್ ಮಾಡ್ತಾ ಇದೀವಿ. ಎಲ್ಲಾ ಕೌನ್ಸಿಲರ್ಸ್ ಯೂತ್ಸ್ ಇರೋದ್ರಿಂದ ವಾರ್ಡ್ ವೈಸ್ ಅಧಿಕಾರಿಗಳ ಜೊತೆ ವಾರ್ಡ್ ವೈಸ್ ನಾವು ಪ್ಲಾನ್ ಮಾಡ್ಬೇಕು ಅಂತಿದೀವಿ. ಆ ಪ್ಲಾನ್ ಪ್ರಕಾರ ಒಂದೊಂದು ವಾರ್ಡ್ಗೆ 15 15 ದಿವಸ ಅಲಾಟ್ ಮಾಡ್ಕೊಂಡು ಇದ್ ಮಾಡ್ಬೇಕು. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಎರಡನೇದು, ಖಾತಾ ಸೆಕ್ಷನ್ ಅಲ್ಲಿ ಇನ್ನು ಮೇಲೆ ಯಾರೂನು ಖಾತಾಕ್ಕೆ 20,000 ಕೊಟ್ಟರು, 5,000 ಕೊಟ್ಟರು, 50,000 ಕೊಟ್ಟರು ಅನ್ನೋ ಮಾತಿರಬಾರ್ದು. ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮ್ದೇ ಒಂದು ಅಜೆಂಡಾ ಇದೆ, ಅದನ್ನ ಮುಂದುವರಿಸ್ತೀವಿ. Especially drains, lights municipality major thing ಯಾವಾಗ ಪ್ಲೇ ಆಗೋದು ಅದು. ಅದ್ರ ಬಗ್ಗೆ ಬೇರೆ ಒಂದು ಟೀಮೇ ಮಾಡ್ಬಿಟ್ಟು ಅದನ್ನ ಆರ್ಗನೈಸ್ ಮಾಡ್ಬೇಕು ಅಂತಿದೀವಿ. 15 15 ದಿವಸಕ್ಕೆ ಒಂದೊಂದು ವಾರ್ಡ್ ವೈಸ್ ಎಲ್ಲಾ ರೀತಿನೂ ಹೆಲ್ತ್ ಇನ್ಸ್ಪೆಕ್ಟರ್ ಅವ್ರಿಗೆ ಚಾರ್ಜ್ ಹಾಕಿ ಅವ್ರ ಖುದ್ದು ಅಲ್ಲೇ ಭೇಟಿ ಮಾಡಿ.